ದಶಕಗಳ ಕನಸು ಈಡೇರಿದ ಕ್ಷಣ. ಬೆಂಗಳೂರು ದಕ್ಷಿಣ ಭಾಗದ ನಾಗರಿಕರ ಕುತೂಹಲ ತಣಿದ ಗಳಿಗೆ. ನಾವು ಮೆಟ್ರೋದಲ್ಲಿ ಓಡಾಡಬೇಕು ಅಂತ ಮೊದಲ ಕನಸು ಕಂಡವರೇ Electronic City ಜನ. ದಶಕಗಳ ಹಿಂದಿನ ಆ ಕನಸು ಇಂದು ನೆರವೇರಿದೆ. ಪ್ರಧಾನಿ ಮೋದಿ ಹಳದಿ ಮೆಟ್ರೋಗೆ ಹಸಿರು ನಿಶಾನೆ ತೋರಿದ್ದಾರೆ.
चौबीस सिटीज में एक हज़ार किलोमीटर से ज्यादा मेट्रो नेटवर्क है।
ರಾಜ್ಯ ಸರ್ಕಾರ ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ.
ಮಳೆಯ ಜೊತೆ ಹೂಮಳೆ, ಹೂವಿನ ಮಳೆ ಜೊತೆ ಪ್ರಧಾನಿಯ ಆಗಮನ. ಇಂದಿನ ವೀಕೆಂಡ್ ಸಂಪೂರ್ಣ ಮೋದಿಮಯ ಆಗಿತ್ತು. ಇಂದು ಬೆಳಗ್ಗೆಯೇ ಬೆಂಗಳೂರಿಗೆ ವಿಶೇಷ ವಿಮಾನದಲ್ಲಿ ಎಂಟ್ರಿ ಕೊಟ್ಟಿದ್ದ ಪ್ರಧಾನಿ ಮೋದಿ ಮೂರು ಯೋಜನೆಗಳಿಗೆ ಚಾಲನೆ ಕೊಟ್ಟರು. ಬೆಂಗಳೂರಿನ ದಕ್ಷಿಣ ಭಾಗದ ಜನರ ಬಹುದಿನದ ಬೇಡಿಕೆಯಾಗಿದ್ದ ಹಳದಿ ಮೆಟ್ರೋ ಮಾರ್ಗಕ್ಕೆ ಮೋದಿ ಇಂದು ಚಾಲನೆ ನೀಡಿದ್ದಾರೆ. ಆರ್ವಿ ರಸ್ತೆಯಿಂದ ಬೊಮ್ಮಸಂದ್ರದವರೆಗಿನ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಉದ್ದದ ಮೆಟ್ರೋ ಹಳದಿ ಮಾರ್ಗ ಇದಾಗಿದೆ. ಖುದ್ದು ಕ್ಯೂಆರ್ ಕೋಡ್ ಸ್ಕ್ಯಾನ್ ಮಾಡಿ ಟಿಕೆಟ್ ಖರೀದಿಸಿದ ಮೋದಿ ಕೋನಪ್ಪನ ಅಗ್ರಹಾರದಿಂದ ಮೆಟ್ರೋ ಸವಾರಿ ಮಾಡಿದ್ರು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆ ಶಿವಕುಮಾರ್ ಜೊತೆ ಸಂಚಾರ ಮಾಡುತ್ತಾ ಪ್ರಧಾನಿ ನಗೆ ಗಡಲಿನಲ್ಲಿ ತೇಲಾಡಿದ್ರು. ಹಾಗೆ ಮೆಟ್ರೋ ಸಿಬ್ಬಂದಿ, ವಿದ್ಯಾರ್ಥಿಗಳ ಜೊತೆ ಮೋದಿ ಸಮಾಲೋಚನೆ ನಡೆಸಿದ್ರು. ಮೋದಿ ಜೊತೆ ಮಾತನಾಡಿ ವಿದ್ಯಾರ್ಥಿಗಳು ಕೂಡ ಖುಷಿಪಟ್ರು. ಆರೆಂಜ್ ಮೆಟ್ರೋ ಮಾರ್ಗಕ್ಕೆ ಇಂದೇ ಶಂಕುಸ್ಥಾಪನೆ. ಯೆಲ್ಲೋ ಮೆಟ್ರೋಗೆ ಚಾಲನೆ ನೀಡಿದ ಬೆನ್ನಲ್ಲೇ ಎಲೆಕ್ಟ್ರಾನಿಕ್ ಸಿಟಿಯ ತ್ರಿಬಲ್ IT ಆಡಿಟೋರಿಯಂನಲ್ಲಿ ಆರೆಂಜ್ ಮೆಟ್ರೋ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ರು. ಅಣ್ಣಮ್ಮನಿಗೆ ನಮಸ್ಕಾರ, ಕೆಂಪೇಗೌಡರಿಗೂ ನಮನ. ಎಂದಿನಂತೆ ರಾಜ್ಯದಲ್ಲಿ ಕನ್ನಡದಲ್ಲೇ ಮಾತು ಆರಂಭಿಸಿದ ಪ್ರಧಾನಿ ಮೋದಿ ಬೆಂಗಳೂರಿನ ಅಧಿದೇವತೆ ಅಣ್ಣಮ್ಮನಿಗೆ ನಮನ ಸಲ್ಲಿಸಿ ನಾಡಪ್ರಭು ಕೆಂಪೇಗೌಡರನ್ನು ನೆನೆದ್ರು. ಆಪರೇಷನ್ ಸಿಂಧೂರ್ ಸಕ್ಸಸ್ನಲ್ಲಿ ಬೆಂಗಳೂರಿನ ಕೊಡುಗೆ ಅಪಾರ ಅಂತ ಶ್ಲಾಘಿಸಿದ್ರು.
ಬೆಂಗಳೂರು ನಗರದ ಆತ್ಮೀಯ ನಾಗರಿಕ ಬಂಧು ಭಗಿನಿಯರೇ, ನಿಮಗೆಲ್ಲ ನನ್ನ ನಮಸ್ಕಾರಗಳು.
ವೇದಿಕೆಯಲ್ಲೇ ಮೆಟ್ರೋ ಕ್ರೆಡಿಟ್ ವಾರ್. ಮೋದಿಗೆ ರಾಜ್ಯದ ಪಾಲಿನ ಲೆಕ್ಕ ಕೊಟ್ಟ ಸಿಎಂ. ಇದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಸಿಎಂ ಸಿದ್ದರಾಮಯ್ಯ, ಮೆಟ್ರೋ ಯೋಜನೆ ಕಾಮಗಾರಿಗಾಗಿ ಕೇಂದ್ರ ಮತ್ತು ರಾಜ್ಯದ ನಡುವೆ ಐವತ್ತು ಐವತ್ತರ ಅನುದಾನ ಅಂತ ಒಪ್ಪಂದ ಆಗಿದೆ, ಆದ್ರೆ ರಾಜ್ಯವೇ ಹೆಚ್ಚು ಖರ್ಚು ಮಾಡ್ತಿದೆ ಅಂತ ಹೇಳಿದ್ರು.
ಈ ಯೋಜನೆಗೆ ಕೇಂದ್ರ ಸರ್ಕಾರ ಐವತ್ತು ಪರ್ಸೆಂಟು, ರಾಜ್ಯ ಸರ್ಕಾರ ಐವತ್ತು ಪರ್ಸೆಂಟು ಖರ್ಚು ಮಾಡಬೇಕು ಅಂತೇಳಿ ಒಪ್ಪಂದ ಆಗಿರ್ತಕ್ಕಂಥದ್ದು. ನಿಮಗೆ ತಿಳಿಸಬೇಕು ಅಂತಂದ್ರೆ ರಾಜ್ಯ ಸರ್ಕಾರನೇ ಹೆಚ್ಚು ಖರ್ಚು ಮಾಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ಸುಮಾರು ಇಪ್ಪತ್ತೈದು ಸಾವಿರದ ಮುನ್ನೂರ ಎಂಬತ್ತೇಳು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದೆ. ಕೇಂದ್ರ ಸರ್ಕಾರ ಖರ್ಚು ಮಾಡಿರ್ತಕ್ಕಂಥದ್ದು ಏಳು ಸಾವಿರದ ನಾಲ್ಕುನೂರ ಅರವತ್ತೆಂಟು ಪಾಯಿಂಟ್ ಎಂಟು ಆರು ಕೋಟಿ ರೂಪಾಯಿಗಳನ್ನು ಮಾತ್ರ.
ಸಿದ್ದರಾಮಯ್ಯ ಭಾಷಣದ ಬಳಿಕ ಮಾತನಾಡಿದ ಮೋದಿ, ಬೆಳೆಯುತ್ತಿರೋ ಬೆಂಗಳೂರಿನ ಭವಿಷ್ಯಕ್ಕಾಗಿ ಕೇಂದ್ರ ಸರ್ಕಾರ ಸಾವಿರಾರು ಕೋಟಿ ಅನುದಾನ ಕೊಡ್ತಿದೆ. ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಜನಸೇವೆಯೇ ಮುಖ್ಯ ಅಂತ ಹೇಳಿದ್ರು.
बेंगलुरु जैसे शहरों को हमें भविष्य के लिए भी तैयार करना। बीते समय में बेंगलुरु के लिए भारत सरकार की तरफ से हजारों करोड़ रुपए की योजनाएं शुरू की गई हैं।
ಮೂರು ವಂದೇ ಭಾರತ್ ರೈಲುಗಳಿಗೆ ಚಾಲನೆ. ಬೆಂಗಳೂರು ಬೆಳಗಾವಿ ನಡುವೆ ವಂದೇ ಭಾರತ್. ಇನ್ನು ಮೆಟ್ರೋ ಉದ್ಘಾಟನೆಗೂ ಮುನ್ನ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣಕ್ಕೆ ಆಗಮಿಸಿದ್ದ ಪ್ರಧಾನಿ ಬೆಂಗಳೂರು ಬೆಳಗಾವಿ ನಡುವಿನ ವಂದೇ ಭಾರತ್ ರೈಲಿಗೆ ಹಸಿರು ನಿಶಾನೆ ತೋರಿಸಿದ್ರು. ಅಮೃತ್ಸರ, ವೈಷ್ಣೋದೇವಿ, ಕತ್ರಾ, ನಾಗಪುರ, ಅಜ್ನಿ, ಪುಣೆ ಮಾರ್ಗದ ವಂದೇ ಭಾರತ್ ರೈಲುಗಳಿಗೂ ಇಲ್ಲಿಂದಲೇ ಚಾಲನೆ ನೀಡಿದ್ರು. ಇನ್ನು Electronic City ನಿಲ್ದಾಣದ ಬಳಿಗೆ ಮೋದಿ ಬರುವಷ್ಟರಲ್ಲೇ ಮಳೆ ಆರಂಭವಾಗಿತ್ತು. ಸುರಿಯೋ ಮಳೆ ನಡುವೆ ಪುಟ್ಟ ಪುಟ್ಟ ಮಕ್ಕಳನ್ನ ಹೊತ್ತು ಪೋಷಕರು ನಿಂತಿದ್ರು. ಸಾವಿರಾರು ಮಹಿಳೆಯರು ಕಾದು ನಿಂತಿದ್ರು.
ಇಲ್ಲಿ ಇವಾಗ ಮೆಟ್ರೋ ಚಾಲನೆ ಆಗಿದೆ, ಯೆಲ್ಲೋ ಲೈನ್ ಉದ್ಘಾಟನೆ ಆಗಿದೆ, ಮೋದಿ ಅವರು ಉದ್ಘಾಟನೆ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಬರ್ತಿದೆ. ಎಷ್ಟು ಕ್ರೇಜ್ ಇದೆ ಅವ್ರನ್ನ ನೋಡೋದು?
ತುಂಬಾ ಕ್ರೇಜ್ ಇದೆ ಮ್ಯಾಮ್. ನಮ್ ಡ್ರೀಮ್ ಟ್ರೂ ಆಗ್ತಾ ಇದೆ ಇವಾಗ.
ಮೋದಿ ಕಾನ್ವೆ ತೆರಳುತ್ತಿದ್ದ ವೇಳೆ ಜಂಪ್ ಮಾಡಲು ಯತ್ನ. ಇನ್ನು ಸೌತ್ ಎಂಡ್ ಸರ್ಕಲ್ ಬಳಿ ಮೋದಿ ಕಾನ್ವೆ ತೆರಳುತ್ತಿದ್ದ ವೇಳೆ ಯುವಕನೊಬ್ಬ ಬ್ಯಾರಿಕೇಡ್ ಜಂಪ್ ಮಾಡಲು ಯತ್ನಿಸಿದ. ಈ ವೇಳೆ ಅಲರ್ಟ್ ಆದ ಪೊಲೀಸರು ಯುವಕನನ್ನ ಸ್ಥಳದಿಂದ ಹೊರಗೆ ಕಳಿಸಿದ್ರು.
ಯುವಕನೋರ್ವ ಮೋದಿಯವರನ್ನ ನೋಡಲು ಬ್ಯಾರಿಕೇಡ್ ಜಂಪ್ ಮಾಡುವಂತ ಪ್ರಯತ್ನ ಮಾಡಿದ್ದಾನೆ. ನಾನೀಗ ಸೌತ್ ಎಂಡ್ ಸರ್ಕಲ್ ಅಲ್ಲಿ ಇದ್ದೀನಿ. ಇಲ್ಲಿ ಬ್ಯಾರಿಕೇಡಿಂಗ್ ಸಂಪೂರ್ಣವಾಗಿ ಮಾಡಲಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಒಂದ್ ಕಡೆಗೆ ಫುಟ್ಪಾತ್ ಪಕ್ಕದಲ್ಲೇ ಬ್ಯಾರಿಕೇಡಿಂಗ್ ಮಾಡಲಾಗಿದೆ. ಅದರ ಜೊತೆಗೆ ಹಿಂದೆ ಈಗಾಗಲೇ ಇದ್ದಂತ ಬ್ಯಾರಿಕೇಡಿಂಗ್ ಕೂಡ ಇದೆ. ಈ ಭಾಗದಲ್ಲಿ ಅಂದ್ರೆ ಹಿಂದಿದ್ದಂತ ಬ್ಯಾರಿಕೇಡಿಂಗ್ ಮಾತ್ರ ಸಾರ್ವಜನಿಕರಿಗೆ ಪ್ರವೇಶ ಇತ್ತು. ಫುಟ್ಪಾತ್ನಲ್ಲಿ ಯಾರಿಗೂ ಕೂಡ ಅವಕಾಶ ಕೊಟ್ಟಿರಲಿಲ್ಲ. ಹೀಗಾಗಿ ಪೊಲೀಸರು ಕೂಡ ದೊಡ್ಡ ಮಟ್ಟದಲ್ಲಿ ಜಮಾವಣೆ ಮಾಡಲಾಗಿತ್ತು. ಪ್ರತಿ ಐವತ್ತಡಿಗಂತೆ ಪೊಲೀಸರನ್ನು ಕೂಡ ಜಮಾವಣೆ ಈ ಭಾಗದಲ್ಲೇ ಮಾಡಲಾಗಿತ್ತು. ಹೀಗಾಗಿ ಹಿಂಭಾಗದಲ್ಲಿ ಅಂದ್ರೆ ಈ ಬ್ಯಾರಿಕೇಡ್ ಫುಟ್ಪಾತ್ನ ಹಿಂಭಾಗದಲ್ಲಿದ್ದಂಥ ಬ್ಯಾರಿಕೇಡ್ ಏನಿದೆ ಆ ಭಾಗದಲ್ಲಿ ನಿಂತ್ಕೊಂಡಿದ್ದಂಥ ಯುವಕ ಮೋದಿಯವರ ಕಾನ್ವೇ ಏನಿದೆ ಅದು ಪಾಸ್ ಆಗ್ತಾ ಇದ್ದಂತೆ ನೇರವಾಗಿ ಅಲ್ಲಿಂದ ಅಂದ್ರೆ ಹಿಂಭಾಗದ ಬ್ಯಾರಿಕೇಡ್ ಇಂದ ಹಿಂಭಾಗದ ಬ್ಯಾರಿಕೇಡ್ ಅನ್ನ ಜಂಪ್ ಮಾಡಿ ಈ ಮುಂಭಾಗಕ್ಕೆ ಬರುವಂತ ಪ್ರಯತ್ನವನ್ನು ಮಾಡಿದ್ದಾರೆ.
ಹೀಗೆ ಬೆಳಗ್ಗೆಯಿಂದ ಮಧ್ಯಾಹ್ನದ ತನಕ ಬೆಂಗಳೂರಿನಲ್ಲಿ ಇದ್ದ ಮೋದಿ ಮೂರು ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿದರು. ಸುರಿಯೋ ಮಳೆ ನಡುವೆಯೇ ಪ್ರಧಾನಿಯವರನ್ನ ಬೀಳ್ಕೊಡಲಾಯಿತು. Bureau report, T V nine.